ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಲಾಸ್ಟ್ 3 ಡೇಸ್ ಇಂದ ನಮ್ಮ ಮಾರ್ಕೆಟ್ ಕ್ಲೋಸ್ ಇದೆ. ಹಾಗಾಗಿ ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ. ನಾನಿಲ್ಲಿ ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇನ್ ಕೇಸ್ ಯಾವ್ದಾದ್ರು ಅಪ್ಡೇಟ್ ಮಿಸ್ ಆದ್ರೆ ಹಾಗೂ ಈ ವಿಡಿಯೋ ರೆಕಾರ್ಡ್ ಮಾಡಿದ ನಂತರ ಬಂದ್ರೆ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೇನೆ. ನೋಡೋಣ ಇಲ್ಲಿವರೆಗೂ ಯಾವೆಲ್ಲ ಅಪ್ಡೇಟ್ಗಳು ಬಂದಿದ್ದಾವೆ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಗೆಳೆಯರೆ, ಮೊದಲನೇದಾಗಿ ತೇಜಸ್ ನೆಟ್ವರ್ಕ್ ಸುದ್ದಿಯಲ್ಲಿರುತ್ತೆ. ಕಾರಣ ನೀವಿಲ್ಲೇ ನೋಡಬಹುದು, ಕಂಪನಿಗೆ PLI incentive ಬಂದಿದೆ 189 ಕೋಟಿ FY25 Ministry of Communications ಇಂದ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ತೇಜಸ್ ನೆಟ್ವರ್ಕ್ಸ್ ನಾಳೆ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಎರಡನೇದಾಗಿ ವೋಡಾಫೋನ್ ಐಡಿಯಾ ತುಂಬಾನೇ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿಯ AGR dues ಏನಿತ್ತು, ಆ ಡ್ಯೂಸ್ಗೆ ಬದಲಾಗಿ ಸ್ಟೇಕ್ ಅನ್ನ ತಗೊಳ್ಳುವಂತ ಅನೌನ್ಸ್ಮೆಂಟ್ ಸರ್ಕಾರದ ಕಡೆಯಿಂದ ಬಂದಿದೆ. ಆ ಬಗ್ಗೆ ಮಾಹಿತಿಯನ್ನ ಸ್ವತಃ ವೋಡಾಫೋನ್ ಐಡಿಯಾ ಕೊಟ್ಟಿದೆ. ಅಂದ್ರೆ ನಿಯರ್ಲಿ 49% ಹೋಲ್ಡಿಂಗ್ ಸರ್ಕಾರದ್ದಾಗುತ್ತೆ ವೋಡಾಫೋನ್ ಐಡಿಯಾದಲ್ಲಿ ನೋಡಬಹುದು. Vodafone Idea stake to increase to 48.99% by government. Government to convert Vi's outstanding spectrum dues into equity shares ನೋಡಬಹುದು. Worth ₹36,950 crore, stake to increase to 48.99%. ಈ ಒಂದು ಬಿಗ್ ನ್ಯೂಸ್ ನ ಕಾರಣಕ್ಕಾಗಿ ವೋಡಾಫೋನ್ ಐಡಿಯಾ ಸುದ್ದಿಯಲ್ಲಿರುತ್ತೆ. ಹಿಂದೆ ಕೂಡ ಈಗಾಗಲೇ ಅರೌಂಡ್ 27-28% ಹೋಲ್ಡಿಂಗ್ ಇತ್ತು ಸರ್ಕಾರದ್ದು. ಸೇಮ್ AGR dues ಅನ್ನೇ ಕನ್ವರ್ಟ್ ಮಾಡಿ ಸ್ಟೇಕ್ ಅನ್ನ ಕೊಟ್ಟಿತ್ತು. ಈಗ ಫರ್ದರ್ ಇನ್ನು ಇನ್ಕ್ರೀಸ್ ಆಗ್ತಾ ಇದೆ ಗವರ್ನಮೆಂಟ್ ಹೋಲ್ಡಿಂಗ್. ಈ ಒಂದು ಗುಡ್ ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಲಿರುತ್ತೆ. ಸರ್ಕಾರ 50% ಅಥವಾ ನಿಯರ್ಲಿ 49% ಹೋಲ್ಡಿಂಗ್ ಇಡುತ್ತೆ ಅಂತಂದ್ರೆ ಅದು ಡಿಫರೆಂಟ್ ಸಿಚುಯೇಷನ್ ಕ್ರಿಯೇಟ್ ಮಾಡಬಹುದು ಮಾರ್ಕೆಟ್ ಅಲ್ಲಿ. ಎಸ್ಪೆಷಲಿ ವೋಡಾಫೋನ್ ಐಡಿಯಾ ತುಂಬಾ ಕಷ್ಟದಲ್ಲಿದೆ. ಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ಸರ್ಕಾರದಿಂದ ಸ್ವಲ್ಪ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಯಾಕೆಂತಂದ್ರೆ ವೋಡಾಫೋನ್ ಐಡಿಯಾ ಕ್ಲೋಸ್ ಆಯ್ತು ಅಂತಂದ್ರೆ ಡ್ಯೂಯೋಪಲಿ ಆಗುತ್ತೆ, ಮಾರ್ಕೆಟ್ ಅಲ್ಲಿ ಕಾಂಪಿಟೇಷನ್ ಇರೋದಿಲ್ಲ ಅನ್ನುವಂತ ಕಾರಣಕ್ಕೆ ಸರ್ಕಾರ ವೋಡಾಫೋನ್ ಐಡಿಯಾನ ಸೇವ್ ಮಾಡುವಂತ ಪ್ರಯತ್ನದಲ್ಲಿದೆ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಇದರಲ್ಲಿ ಸಕ್ಸಸ್ ಆಗುತ್ತೆ ಅಂತ. ಆಸ್ ಆಫ್ now ಈ ರೀತಿಯ ನ್ಯೂಸ್ಗಳು ಖಂಡಿತ ಒಂದು ಒಳ್ಳೆ ಮೊಮೆಂಟಮ್ ಅನ್ನು ತಂದು ಕೊಡಬಹುದು ಸ್ಟಾಕ್ ಅಲ್ಲಿ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಸೋಲಾರ್ ಇಂಡಸ್ಟ್ರೀಸ್ ಸುದ್ದಿಯಲ್ಲಿರುತ್ತೆ. ನಿಮಗೆ ಗೊತ್ತಿದೆ, ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಎಕ್ಸ್ಪ್ಲೋಸಿವ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಯಾಕೆ ಈ ಕಂಪನಿ ಸುದ್ದಿಯಲ್ಲಿರುತ್ತೆ ಅಂತಂದ್ರೆ ನರೇಂದ್ರ ಮೋದಿ ಅವರು ಕಂಪನಿಗೆ ವಿಸಿಟ್ ಮಾಡಿದ್ದಾರೆ. ಜೊತೆಗೆ ಅಲ್ಲಿ UAV runway inaugurate ಮಾಡಿದ್ದಾರೆ, ಲೋಯ್ಟ್ರಿಂಗ್ ಮ್ಯುನೇಷನ್ ಟೆಸ್ಟಿಂಗ್ ರೇಂಜ್. ಈ ಇನಾಗ್ರೇಷನ್ ನ ಕಾರಣಕ್ಕೆ ಸೋಲಾರ್ ಇಂಡಸ್ಟ್ರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ಖಂಡಿತ ಒಂದು ಒಳ್ಳೆ ಸ್ಟಾಕ್, ಫಂಡಮೆಂಟಲಿ ಚೆನ್ನಾಗಿರುವಂತಹ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಡಿಫೆನ್ಸ್ ಸೆಗ್ಮೆಂಟ್ ಅಲ್ಲಿ. ನಂತರ ನ್ಯೂಜನ್ ಸಾಫ್ಟ್ವೇರ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Newgen Software Technologies wins purchase order ₹35.3 crore. 35 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ನ್ಯೂಜನ್ ಸಾಫ್ಟ್ವೇರ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಸಾರೆಗಾಮ ಇಂಡಿಯಾ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ.
ಕಾರಣ ಕಂಪನಿ ಪಾಕೆಟ್ ಏಸಸ್ ಅಲ್ಲಿ ತನ್ನ ಹೋಲ್ಡಿಂಗ್ ಅನ್ನ ಇನ್ಕ್ರೀಸ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈ ಹಿಂದೆ ಈಗಾಗಲೇ ಹೋಲ್ಡಿಂಗ್ ಇದೆ, ಅಡಿಷನ್ ಆಗಿ 36.6% ಹೋಲ್ಡಿಂಗ್ ಅನ್ನ ತಗೊಳ್ಳುವಂತ ನಿರ್ಧಾರವನ್ನು ಮಾಡಿದೆ. ಇದರ ಮೂಲಕ ಅಬೋವ್ 90% ಹೋಗುತ್ತೆ ಕಂಪನಿಯ ಹೋಲ್ಡಿಂಗ್ ಸಾರೆಗಮ ಇಂಡಿಯಾದು ಪಾಕೆಟ್ ಏಸಸ್ ಅಲ್ಲಿ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಅಥವಾ ಈ ಅಕ್ವಿಸಿಷನ್ ನ ಕಾರಣಕ್ಕಾಗಿ ಸಾರೆಗಮ ಇಂಡಿಯಾ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ರೈಲ್ ಟೆಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ 162 ಕೋಟಿ ಆರ್ಡರ್ ಸಿಕ್ಕಿದೆ ಇರ್ಕಾನ್ ಇಂಟರ್ನ್ಯಾಷನಲ್ ಇಂದ. ಇರ್ಕಾನ್ ಇಂಟರ್ನ್ಯಾಷನಲ್ ಹಾಗೂ ರೈಲ್ಟೆಲ್ ಈ ಎರಡು ಷೇರುಗಳು ಕೂಡ ಈ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತವೆ. ಎರಡು ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ರೈಲ್ಟೆಲ್ಗೆ ಇರ್ಕಾನ್ ಇಂದ 162 ಕೋಟಿ ಆರ್ಡರ್ ಸಿಕ್ಕಿದೆ. ಸ್ಟಾಕ್ ಗಳನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಟ್ರೈಡೆಂಟ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಪ್ಲಾಂಟ್ ಅಲ್ಲಿ ರೂಫ್ ಟಾಪ್ ಸೋಲಾರ್ ಅಳವಡಿಕೆಯನ್ನ ಕಂಪ್ಲೀಟ್ ಮಾಡಿದೆ. ಇದರ ಮೂಲಕ 11 ಮೆಗಾವಾಟ್ ಪವರ್ ಜನರೇಷನ್ ಅನ್ನ ಕಂಪನಿ ರೂಫ್ ಟಾಪ್ ಸೋಲಾರ್ ನ ಮೂಲಕ ಮಾಡುತ್ತೆ. ಸೊ ತನಗೆ ಬೇಕಾದಂತಹ ಪವರ್ ಜನರೇಷನ್ ಅನ್ನ ಮಾಡ್ಕೊಳ್ಳುವಂತ ಸೆಟಪ್ ಅನ್ನ ಕಂಪನಿ ಮಾಡ್ಕೊಂಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಟ್ರೈಡೆಂಟ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಸ್ಟರ್ಲೈಟ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ BSNL ನಿಂದ ಅಡ್ವಾನ್ಸ್ ವರ್ಕ್ ಆರ್ಡರ್ ಸಿಕ್ಕಿದೆ. ಇದು ಅರೌಂಡ್ 2631 ಕೋಟಿ ಆರ್ಡರ್ ಅಂತ ಹೇಳಲಾಗ್ತಿದೆ ಜಮ್ಮು ಅಂಡ್ ಕಾಶ್ಮೀರ್ ಅಂಡ್ ಲಡಾಖ್ ಅಲ್ಲಿ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸ್ಟರ್ಲೈಟ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಟೆಲಿಕಮ್ಯುನಿಕೇಶನ್ ಎಕ್ವಿಪ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ರಿಸ್ಕಿ ಸ್ಟಾಕ್, ಆ ಪಾಯಿಂಟ್ ಕೂಡ ಗಮನದಲ್ಲಿ ಇರಲಿ. ನಾಳೆ ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ ನ ಕಾರಣಕ್ಕೆ ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ HAL ಕೂಡ ಸುದ್ದಿಯಲ್ಲಿರುತ್ತೆ. HAL ಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಹಲವು ನ್ಯೂಸ್ ಗಳನ್ನ ನೋಡಿದ್ವಿ. ಬಟ್ ಇನ್ನೊಂದು ಸುದ್ದಿ ನೋಡಬಹುದು. Goldman Sachs buys Hindustan Aeronautics and Zomato shares. Zomato ಹಾಗೂ ಹಿಂದೂಸ್ತಾನ್ ಏರೋನಾಟಿಕ್ಸ್ ಅಲ್ಲಿ ಸುಮಾರು 281 ಕೋಟಿ ಮೊತ್ತದ ಸ್ಟೇಕ್ ಅನ್ನ ಬೈ ಮಾಡಿರೋ ಬಗ್ಗೆ ಸುದ್ದಿ ಬಂದಿದೆ ಗೋಲ್ಡ್ಮನ್ ಸಾಚಸ್ ಅವರು. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ HAL ಹಾಗೂ ಝೊಮ್ಯಾಟೊ ಎರಡು ಶೇರುಗಳು ಕೂಡ ಸುದ್ದಿಯಲ್ಲಿರುತ್ತವೆ. ಎರಡು ಶೇರುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಇವರು ಬೈ ಮಾಡಿದ್ದಾರೆ ಅಂತ ನಾವು ಬೈ ಮಾಡೋದಲ್ಲ, ನಾವು ಸ್ಟಡಿ ಮಾಡಿ ಇನ್ ಕೇಸ್ ಅಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಬೈ ಮಾಡೋದು ಬೆಟರ್ ಆಗುತ್ತೆ. ಯಾರನ್ನು ಫಾಲೋ ಮಾಡೋದಕ್ಕಿಂತ ಅವ್ರು ಯಾಕೆ ಬೈ ಮಾಡಿದ್ರು ಕ್ವಶನ್ ಬರಬೇಕು, ಅದಕ್ಕೆ ಉತ್ತರವನ್ನ ಕಂಡುಕೊಳ್ಳುವಂತ ಪ್ರಯತ್ನವನ್ನ ಮಾಡಿದ್ರೆ ಖಂಡಿತ ನಾವು ಕೂಡ ಒಳ್ಳೆ ಲಾಭವನ್ನ ಗಳಿಸಬಹುದು, ಜೊತೆಗೆ ಲಾಸ್ ಗಳನ್ನ ಕಂಟ್ರೋಲ್ ಮಾಡಬಹುದು. ಹಾಗಾಗಿ ವೈ ಅನ್ನೋ ಪ್ರಶ್ನೆ ಬರಬೇಕು. ಅವ್ರು ಬೈ ಮಾಡಿದ್ರೆ ಅಥವಾ ಸೆಲ್ ಮಾಡಿದ್ರೆ ಏನೇ ಮಾಡ್ಲಿ, ಆಮೇಲೆ ನಾವು ನಮ್ಮ ಡ್ಯೂ ಡಿಲಿಜೆನ್ಸ್ ಅನ್ನ ಮಾಡ್ಬೇಕು. ಆಮೇಲೆ ನಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೇಕು. ಯಾವುದೇ ಕಾರಣಕ್ಕೂ ಯಾರನ್ನು ಫಾಲೋ ಮಾಡಬಾರ್ದು. ಬಟ್ ಸ್ಟಿಲ್ ವಿಷಯ ಗೊತ್ತಿರಬೇಕು. ಕೆಲವು ಸಲ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರುತ್ತೆ ಈ ರೀತಿ ದೊಡ್ಡ ಇನ್ವೆಸ್ಟ್ಮೆಂಟ್ ಬಂದಾಗ. ಹೋಗಿ ನಾಳೆ ಈ ಎರಡು ಶೇರುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ DCM Shriram ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡಿದೆ. ಗುಜರಾತ್ನ ಬರೂಚಲ್ಲಿ 300 TPD capacity expansion ಮಾಡಿದೆ. ಈ ಒಂದು ಕೆಪಾಸಿಟಿ ಎಕ್ಸ್ಪಾನ್ಷನ್ ನ ಕಾರಣಕ್ಕೆ DCM Shriram ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಎಂಜಿನಿಯರ್ಸ್ ಇಂಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ.
ಕಾರಣ ಕಂಪನಿಗೆ 245 ಕೋಟಿ ಕನ್ಸಲ್ಟೆನ್ಸಿ ಸರ್ವಿಸಸ್ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕಾಗಿ ಎಂಜಿನಿಯರ್ಸ್ ಇಂಡಿಯಾ ಕೂಡ ಫೋಕಸ್ ಅಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು LTI Mindtree ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಸುದ್ದಿ ಬಂದಿದೆ. ಕಾರಣ ಕಂಪನಿ ಗೂಗಲ್ ಕ್ಲೌಡ್ ಜೊತೆ ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ. ಏಜೆಂಟಿಕ್ AI business transformation ಗೆ ಸಂಬಂಧಪಟ್ಟಂತೆ ಗೂಗಲ್ ಕ್ಲೌಡ್ಸ್ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಒಪ್ಪಂದದ ಕಾರಣಕ್ಕೆ LTI Mindtree ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ನಾಳೆ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಯೂನೋ ಮಿಂಡಾ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಬೋರ್ಡ್ ಮೀಟಿಂಗ್ ಆಗಿದೆ. ಬೋರ್ಡ್ ಮೀಟಿಂಗ್ ಅಲ್ಲಿ ಹಲವು ನಿರ್ಧಾರಗಳನ್ನು ತಗೊಂಡಿದೆ ಕಂಪನಿ. ಬೋರ್ಡ್ ಅಲ್ಲಿ ಕೆಲವೊಂದು ಬದಲಾವಣೆಗಳಾಗಿದ್ದಾವೆ. ESOP plans ಅನ್ನು ಕೂಡ ಅಪ್ರೂವ್ ಮಾಡಿದೆ. ಅಂದ್ರೆ ಎಂಪ್ಲಾಯಿ ಸ್ಟಾಕ್ ಓನರ್ಶಿಪ್ ಪ್ಲಾನ್ ಗೆ ಸಂಬಂಧಪಟ್ಟಂತೆ, ಅಂದ್ರೆ ಎಂಪ್ಲಾಯೀಸ್ಗೆ ಶೇರ್ಸ್ ಅನ್ನ ಕೊಡೋದು, ಅದು ಮ್ಯಾನೇಜ್ಮೆಂಟ್ ಲೆವೆಲ್ ಎಂಪ್ಲಾಯೀಸ್ ಆಗ್ಬೋದು ಅಥವಾ ಬೇರೆ ಯಾವುದೇ ಎಂಪ್ಲಾಯೀಸ್ ಆಗ್ಬೋದು. ಈ ESOP ಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ಅಪ್ರೂವಲ್ ಸಿಕ್ಕಿದೆ. ಹಾಗೆ ಸುಮಾರು 6 ಕೋಟಿ ಸೋಲಾರ್ ಎನರ್ಜಿಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ ಯುನೋಮಿಂಡಾ. ಈ ಕಾರಣದಿಂದ ಯುನೋಮಿಂಡಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ನಾಳೆ ಅಂತ. ನಂತರ HBL engineering ಸುದ್ದಿಯಲ್ಲಿರುತ್ತೆ. ಆಕ್ಚುಲಿ ಮೊನ್ನೆನೆ ಈ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಈಗಾಗಲೇ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿತ್ತು. 500 ಕೋಟಿ ಕವಚ್ ಆರ್ಡರ್ ಸಿಕ್ಕಿತ್ತು. ಈಗ ಅಫಿಷಿಯಲ್ ಆಗಿ LOA ಸಿಕ್ಕಿದೆ, ಲೆಟರ್ ಆಫ್ ಅಕ್ಸೆಪ್ಟೆನ್ಸ್. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ HBL engineering ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದಾಗಿರುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಯುನೈಟೆಡ್ ಸ್ಪಿರಿಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, United Spirits sells Malabar Hill property for ₹172 crore. Company Malabar Hill ಅಲ್ಲಿ ತನ್ನ ಪ್ರಾಪರ್ಟಿ ಸೇಲ್ ಮಾಡಿದೆ 172 ಕೋಟಿಗೆ. ಈ ಪ್ರಾಪರ್ಟಿ ಸೇಲ್ ನ ಕಾರಣಕ್ಕೆ ಯುನೈಟೆಡ್ ಸ್ಪಿರಿಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು ಎಲೆಕ್ಟ್ರಿಕ್ ಟೂ ವೀಲರ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. ಇಲ್ಲಿವರೆಗೂ ಆಗಿರುವಂತಹ ಸೇಲ್ಸ್ ಮಾರ್ಚ್ ಅಲ್ಲಿ ಬಜಾಜ್ ಆಟೋದಲ್ಲಿ ಸೇಲ್ಸ್ ನೋಡಬಹುದು, 30,133 ಯೂನಿಟ್ಸ್ ಸೇಲ್ ಆಗಿದೆ. ಅಂದ್ರೆ ಇದು ಎಸ್ಪೆಷಲಿ ಎಲೆಕ್ಟ್ರಿಕ್ ಟೂ ವೀಲರ್ಸ್, ಬೇರೆ ಎಲ್ಲ ಟೂ ವೀಲರ್ಸ್ ಅಲ್ಲ, ಬರೀ electric two wheeler sales data ಇದು. ಬಜಾಜ್ ಆಟೋ 30,133 ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ. ಮಾರ್ಕೆಟ್ ಶೇರ್ 25.8% ಗೆ ಅಪ್ ಆಗಿದೆ. ಇನ್ನು TVS iQube 26,481 units ಅನ್ನ ಸೇಲ್ ಮಾಡಿದೆ. ಮಾರ್ಕೆಟ್ ಶೇರ್ ನೋಡಬಹುದು, 22.6% ಗೆ ಅಪ್ ಆಗಿದೆ. ಓಲಾ 22,685 ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ. ಮಾರ್ಕೆಟ್ ಶೇರ್ 19.4% ಇದೆ. ಕಳೆದ ತಿಂಗಳು ಫಸ್ಟ್ ಪ್ಲೇಸ್ ಅಲ್ಲಿ ಇತ್ತು ಮಾರ್ಕೆಟ್ ಶೇರ್, ಈಗ ನೋಡಬಹುದು ಡೌನ್ ಆಗಿದೆ. ಈ ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇದೆ. ಒಂದು ತಿಂಗಳಲ್ಲಿ ಓಲಾ ಇದ್ರೆ ಇನ್ನೊಂದು ತಿಂಗಳಲ್ಲಿ ಬಜಾಜ್ ಆಟೋ, ನೆಕ್ಸ್ಟ್ ಓಲಾ, ಇನ್ನೊಂದು ತಿಂಗಳು ಇನ್ನೊಂದು, ಈ ರೀತಿ ಬರ್ತಾ ಇದೆ. ಇನ್ನು ಏಥರ್ ಸೇಲ್ಸ್ ನೋಡಬಹುದು, 14,447 ಯೂನಿಟ್ಸ್ ಇದೆ. ಮಾರ್ಕೆಟ್ ಶೇರ್ 12.53% ಇದೆ. ಹೀರೋ ವಿಡಾ 6,539 ಯೂನಿಟ್ಸ್ ಅನ್ನ ಮಾರ್ಚ್ ಅಲ್ಲಿ ಸೆಲ್ ಮಾಡಿದೆ. ಮಾರ್ಕೆಟ್ ಶೇರ್ 5.6% ಇದೆ. ಈ ಡೇಟಾ ಬಂದಿದೆ. ಹಾಗಾಗಿ ಈ ಎಲ್ಲ ಷೇರುಗಳು ಕೂಡ ಸುದ್ದಿಯಲ್ಲಿರುತ್ತವೆ. ಷೇರುಗಳನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಇಲ್ಲಿವರೆಗೂ ಬಂದಿರುವಂತಹ ಕೆಲವು ಅಪ್ಡೇಟ್ ಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಯಾವ್ದಾದ್ರು ಮಿಸ್ ಆಗಿದ್ರೆ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.